ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ದಿನಾಂಕ ಜೂನ್ 27, 2025ರಂದು ನಗರದ ಠಾಣೆಯ ಪೊಲೀಸ್ ಅಧಿಕಾರಿ ಡಿವೈಎಸ್ಪಿ ಸಿದ್ದಲಿಂಗಪ್ಪ ಗೌಡ ಪಾಟೀಲ್ ಹಾಗೂ ಪಿಐ ಪ್ರಕಾಶ್ ಮಾಳೆ ನೇತೃತ್ವದಲ್ಲಿ ಠಾಣೆ ಆವರಣದಲ್ಲಿ ಮೊಹರಂ ಹಬ್ಬದ ಶಾಂತಿ ಸಭೆ ನಡೆಸಲಾಯಿತು. ಸಭೆಯ ಕುರಿತು ಹನುಮಂತಪ್ಪ ನಾಯಕ್ ವಡ್ಡರಹಟ್ಟಿ ಅವರು ಮಾತನಾಡಿ, ನಗರದೆಲ್ಲೆಡೆ ಮೊಹರಂ ಹಬ್ಬದ ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಆಚರಿಸುತ್ತಾ ಬಂದಿದ್ದೇವೆ ಹಾಗೂ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಚರಿಸುತ್ತೇವೆ ಎಂದು ಹೇಳಿದರು. ಬಳಿಕ ಯಾವುದೇ ಕುಂದು ಕೊರತೆ ಇಲ್ಲದ ಹಾಗೆ ನಗರಸಭೆ ಹಾಗೂ ಜೆಸ್ಕಾಂ ಕಡೆಯಿಂದ ಸಹಾಯ ಸಹಕಾರ ನೀಡಬೇಕೆಂದು ಕೋರಿದರು. ಬಳಿಕ ಡಿವೈಎಸ್ಪಿ ಅವರು ಮಾತನಾಡಿ, ನಾನು ಗಂಗಾವತಿಯಲ್ಲಿ ಈ ಬಾರಿ ಮೂರನೇ ವರ್ಷ ಮೊಹರಂ ಹಬ್ಬವನ್ನು ಆಚರಿಸಲು ಪಾಲ್ಗೊಳ್ಳುತ್ತಿದ್ದೇನೆ. ತಮಗೆಲ್ಲ ತಿಳಿದ ಹಾಗೆ ನಗರದೆಲ್ಲೆಡೆ ಮೊಹರಂ ಹಬ್ಬದ ದೇವರುಗಳನ್ನು ಕೂಡಿಸುವ ಮುಜವರ್ಗಳು ಆಯಾ ಸ್ಥಳಗಳಲ್ಲಿ ದೇವರುಗಳನ್ನು ಕೂಡಿಸುವ ವ್ಯವಸ್ಥಾಪಕರುಗಳಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇರುವುದಿಲ್ಲ. ಏಕೆಂದರೆ ಅವರು ದೇವರ ಸೇವೆಯಲ್ಲಿ ಕಾರ್ಯನಿರತರಾಗಿರುತ್ತಾರೆ. ಹಾಗಾಗಿ ಯುವಕರು ಖುಷಿಯಿಂದ ಹಬ್ಬವನ್ನು ಆಚರಿಸುವಲ್ಲಿ ಯಾವುದೇ ಅವಘಡ ನಡೆಯದಂತೆ ನೋಡಿಕೊಳ್ಳುವುದು ಯುವಕರ ಕರ್ತವ್ಯ ಬಹಳ ಮುಖ್ಯ ಇರುತ್ತದೆ ಎಂದು ಸಭೆಯಲ್ಲಿ ಹೇಳಿದರು. ಬಳಿಕ ಪಿಐ ಪ್ರಕಾಶ್ ಮಾಳೆಯವರು ಮಾತನಾಡಿ, ಮೊಹರಂ ಹಬ್ಬವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಉತ್ಸಾಹದಿಂದ ಆಚರಿಸುತ್ತಿರುವ ಎಲ್ಲರಿಗೂ ಮೊಹರಂ ಹಬ್ಬದ ಸಭೆಗೆ ಸ್ವಾಗತ ಕೋರಿ, ಬಳಿಕ ದೇವರುಗಳನ್ನು ಕೂಡಿಸುವಾಗ ಹಾಗೂ ಕಳಿಸುವ ಸಂದರ್ಭದಲ್ಲಿ ಯಾವುದೇ ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳಿಂದ ಅವಘಡ ನಡೆಯದಂತೆ ನೋಡಿಕೊಳ್ಳಬೇಕು. ಆಯಾ ಏರಿಯಾಗಳ ಮುಖಂಡರುಗಳು, ವ್ಯವಸ್ಥಾಪಕರು, ಕಾರ್ಯಕರ್ತರು, ಯುವಕರು ಜವಾಬ್ದಾರಿಯುತರಾಗಿರಬೇಕು. ಬಳಿಕ ವಿರುಪಾಪುರ ತಾಂಡದಲ್ಲಿ ಮೊಹರಂ ಹಬ್ಬದ ಈ ಬಾರಿ ದೇವರನ್ನು ಕೂಡಿಸುವ ದೇವರ ಸೇವೆ ಸಲ್ಲಿಸಲು ನಿಷೇಧ ಮಾಡಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಗರ ಠಾಣೆಯ PSI Nagaraj, ASI Veeresh, Shivashantappa, Mahesh, Subhash, Ramesh, police ಸಿಬ್ಬಂದಿಗಳು, ನಗರಸಭೆ ವ್ಯವಸ್ಥಾಪಕರಾದ ಷಣ್ಮುಖ ಐಲಿ, ದಲಿತ ಪರ ಸಂಘಟನಾಕಾರ ಕೆ ಅಂಬಣ್ಣ ಹಾಗೂ ಗಣ್ಯರು, ಮುಜಾವಾರುಗಳು, ಮುಖಂಡರು, ಯುವಕರು ಉಪಸ್ಥಿತರಿದ್ದರು.
ಗೋಸ್ಕರ ಹಬ್ಬ ಮಾಡೋದು. ಅದಕ್ಕೆ ಹಿರಿಯರು ಏನ್ ಮಾಡಿದ್ದಾರೆ, ಹಿಂದಿನ ಕಾಲದಲ್ಲಿ ಹಬ್ಬ ಹರಿದಿನಗಳು ಅಂತ ಮಾಡಿದ್ರು, ಶನಿವಾರ ಅಂತ ಮಾಡಿದ್ರು, ಶುಕ್ರವಾರ ಅಂತ ಮಾಡಿದ್ರು, ಸೋಮವಾರ ಅಂತ ಮಾಡಿದ್ರು. ಈ ವಾರಗಳು ಯಾಕೆ ಮಾಡಿದ್ರು? ಆಯಾ ದಿವಸ ಆಯಾ ಯಾರು ಪ್ರಪಂಚದಾಗ ಯಾರನ್ನು ಒಂದೇ ಸರಿ ಇಳಿದು ಬರ್ಲಿಲ್ಲ ಕೆಳಕ್ಕೆ. ಭಗವಂತ ಏನ್ ಮಾಡ್ದ, ಒಂದು ಸೃಷ್ಟಿ ಮಾಡ್ದ. ಒಂದೇ ಗಂಡು ಒಬ್ಬನೇ, ಅವನೇ ಹೆಣ್ಣಿನ ರೂಪನ ತಾಳ್ದ, ಹೆಣ್ಣಿನ ಗಂಡಿನ ರೂಪನ ಅವನೇ ತಾಳ್ದ. ಎರಡನ್ನೂ ತಾಳಿ ಸೃಷ್ಟಿ ಮಾಡಿದ, ಒಬ್ಬನೇ ಆದ. ಅವರಿಂದ ಇನ್ನೊಬ್ಬ ಆದ, ಇನ್ನೊಬ್ಬ ಆದ, ಇನ್ನೊಬ್ಬ ಆದ, ಇನ್ನೊಬ್ಬ ಆದ, ಇನ್ನೊಬ್ಬ ಆದ ಆದ.
ಆದ್ಮೇಲೆ ಏನ್ ಮಾಡಿದ್ರು, ಅವ್ರವ್ರ ಉದ್ಯೋಗಗಳನ್ನ ನೋಡಿ, ನೀನು ಈ ಕೆಲಸ ಮಾಡ್ತಾನೆ, ವ್ಯವಸಾಯ ಮಾಡ್ತಾನೆ ಅಂದ್ರೆ ಅವನಿಗೆ ಬೇಸಾಯ ಮಾಡೋಣ ಅಂತ ಒಕ್ಕಲ್ತನ ಒಕ್ಕಲಿಗ ಅಂತ ಮಾಡ್ಕೊಂಡ್ರು. ಅವನು ಪೂಜೆ ಮಾಡೋಂಗೆ ಪೂಜಾರಿ ಅಂತ ಇಟ್ಕೊಂಡ್ರು, ಅವನು ನಮಾಜ್ ಮಾಡೋಂಗೆ ಅವನು ಅಲ್ಲಾ ಸಾಬ್ ಅಂತ ಇಟ್ರು. ಹಿಂಗೆ ಒಂದು ಇದು ಮಾಡ್ಕೊಂಡ್ರು. ವಿಸ್ತರಣೆ ಆದ ಪ್ರಪಂಚ. ಈ ಪ್ರಪಂಚದಲ್ಲಿ ವಿಸ್ತರಣೆ ಆದ್ಮೇಲೆ ಏನಂತಪ್ಪ ಅಂದ್ರೆ ಬೆಳೀತಾ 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 ಎಲ್ಲರೂ ಮೊದಲು ಭಾರಿ ಗೌರವ ಘನತೆ ಇತ್ತು ಒಂದು.
ಈ ಮುನ್ಸಿಪಾಲ್ಟಿಯಿಂದ ಏನಾಗಬೇಕು, ತಹಸೀಲ್ದಾರ್ ಆಫೀಸಿಂದ ಏನಾಗಬೇಕು, ಬೇರೆ ಬೇರೆ ಇಲಾಖೆಯಿಂದ ಏನೇನಾಗಬೇಕು, ಏನಿದೆ ಹೇಳ್ರಿ. ಆಮೇಲೆ ಲಾಸ್ಟ್ ನಾವು ಮಾತಾಡ್ತೀವಿ.
ನಾವು ಹನುಮಂತಪ್ಪ ನಾಯಕ್ ಅಂತೇಳಿ ನಮ್ಮ ಮೊಹರಂ ಹಬ್ಬದ ನಿಮಿತ್ತ ಸಭೆ ಕರೆದಕ್ಕೆ ಭಾಳ ತಮ್ಮೆಲ್ಲರಿಗೆ ಸಂತೋಷ ಮತ್ತು ಇಲ್ಲಿ ಬಂದಂಥ ಎಲ್ಲ ನಮ್ಮ ಅಣ್ಣ ತಮ್ಮರು ಕೂಡ ಸಂತೋಷ. ನಮ್ಮ ಒಡ್ರಟ್ಟೆ ಇಲ್ಲಿ ಕರೆಂಟಿನ ವ್ಯವಸ್ಥೆ ಇಲ್ಲಿ ಸರ್ ಸರ್ತಿಗೊಮ್ಮೆ ಪದೇ ಪದೇ ಬಂದಾಗೊಮ್ಮೆ ಹೇಳ್ತೀವಿ ನಾವು. ಕರೆಕ್ಟ್ ಹಬ್ಬಿದ್ದಾಗ ಆಮೇಲೆ ಯಾವ ಕತ್ತಲ ರಾತ್ರಿ ಇದ್ದಾಗನೇ ಕರೆಂಟ್ ತೆಗೆದುಬಿಡ್ತಾರೆ, ಅದನ್ನು ಹೇಳಿವಿ ಸರ್. ಮತ್ತು ಇದರದ್ದು ಬಾಟ್ಲಿ ವ್ಯವಸ್ಥೆ ಹೇಳಿ ಸರ್. ಕಂಟಿನ್ಯೂ ಅಲ್ಲೇ ಹಬ್ಬ ಇರ್ತದೆ, ಬಗಲಾಗ ಬಂದು ಮಾಡ್ತಾರೆ ಹಬ್ಬ ಬಾಟ್ಲಿ ಕೊಟ್ಟು, ಅದು ಕೂಡ ತಾವು ಸ್ವಲ್ಪ ಕಡಿವಾಣ ಹಾಕ್ಬೇಕು. ಆಮೇಲೆ ಕಥಾರಾತ್ರಿ ಮತ್ತು ದೇವ್ರ ಹೋಗೋ ದಿವಸ ಹೆಚ್ಚಿನ ತಮ್ಮ ಸಿಬ್ಬಂದಿ ಕಳಿಸಿ ನಮಗೆ ಸ್ವಲ್ಪ ರಕ್ಷಣೆ ಕೊಡಬೇಕು. ಹೊರಗೆ ಏನು ಸಮಸ್ಯೆ ಬರ್ದಂಗೆ ನಾವೇ ಇರ್ತೀವಿ, ಹಿರಿಯರು ಇರ್ತಾರೆ, ಯುವಕರು ಎಲ್ಲರ ಜೊತೆಗೆ ನೀವು ಇರ್ತಾರೆ. ನಿಮ್ಮಿಂದ ನಾವು ಎಲ್ಲರೂ ಕಲ್ತು ಪ್ರೀತಿ ವಿಶ್ವಾಸದಿಂದ ಹಬ್ಬ ಮಾಡೋಣ ಅಂತ ಹೇಳಿ ನಾಲ್ಕು ಮಾತು ಮುಗಿಸ್ತೀನಿ.
ಗುದ್ದಲಿ ಹಾಕೋದು ನಿನ್ನೆ ಮಾಡಿದ್ವಿ. ಶುಕ್ರವಾರ 27/6/2025 ಇವತ್ತು
ಅಲ್ಲ, ಒಂದು ಕರೆಕ್ಷನ್, ಎಲ್ಲ ಕಡೆ ಗುದ್ಲಿ ಹಾಕಿದಾರೆ ನಿನ್ನೆ.
ಎಲ್ಲ ಕಡೆ.
ನಮ್ಮಲ್ಲಿ ಹಾಕಿಲ್ಲ ಇವತ್ತ
ಒಡ್ರಟ್ಟಿ ಒಂದೇನಾ? ಒಡ್ರಟ್ಟಿ ಬಿಟ್ಟು ಎಲ್ಲ ಕಡೆ ಗುದ್ಲಿ ಹಾಕಿದ್ದೀರಾ ಸಿಟಿಯಾಗ? ಆಯ್ತು,
ಇವತ್ತು ಇವತ್ತು
ಹೇಳಿ,
ಆಯ್ತು. ಇವತ್ತು ವರ್ಷದೇ ದಿವಸ, ಇವತ್ತು ರಾತ್ರಿ ಇವತ್ತು ರಾತ್ರಿ 11 ಗಂಟೆಗೆ ಪಟಾರಿ ಇರುತ್ತೆ.
ಮಾತಾಡಬೇಡಿ.
ಇಮಾಮ್ ಕಂದಗಲ್ ಇಮಾಮ್ ಖಾನ್ ಅವರು ಪಟಾರಿ ಇರ್ತದೆ ಸರ್. ಇವತ್ತು ರಾತ್ರಿ 11 ಗಂಟೆಯಿಂದ ಪಟಾರಿ ಇರುತ್ತೆ. ಆಮೇಲೆ ಸೋಮವಾರ 30/6/2025 ಎಲ್ಲ ದೇವರುಗಳು ಪಟಾರಿ ಇರ್ತವೆ ಸೋಮವಾರ ಎಲ್ಲ ದೇವರುಗಳು. ಆಮೇಲೆ ಗುರುವಾರ ದಿವಸ 3/7/2025 ಏಳನೇ ಸವಾರಿ ಕಂದಗಲ್ ಮಸೀದಿ ಇಮಾಮ್ ಖಾನ್ ಇದೆ ಸರ್, ಅದು ಏಳನೇ ಸವಾರಿ ರಾತ್ರಿ 2 ಗಂಟೆಯಿಂದ ಸ್ಟಾರ್ಟ್ ಸವಾರಿ. ಆಮೇಲೆ ಶುಕ್ರವಾರ 4/7/25 8ನೇ ಸವಾರಿ ಅಲ್ಲಿ ಸೀನಿಯರ್ ಭಾಗದಲ್ಲಿ. ಶನಿವಾರ 5/7/25 9ನೇ ಸವಾರಿ. ಅಂದರೆ ಎಲ್ಲ ದೇವರು ಇದ್ದಾವೆ, ಎಲ್ಲ ದೇವರು ಕತ್ತಲ ರಾತ್ರಿ ಅವತ್ತು. ಶನಿವಾರ 5/7/2025. ಆಮೇಲೆ ರವಿವಾರ 6/7/2025 ಮೊಹರಂ ದಫನ್ ಇರ್ತದೆ, ಅದು ಲಾಸ್ಟ್ ದಿವಸ 10ನೇ ದಿವಸ. ಇಲ್ಲ, ಸಾಯಂಕಾಲ 5 ಗಂಟೆ, ಸಾಯಂಕಾಲ 5 ಗಂಟೆಗೆ.
ಆಮೇಲೆ ಮಂಗಳವಾರ 8/7/2025 ಜಾರತ್ ಇರ್ತದೆ. ಬೆಳಿಗ್ಗೆ ಜಾರತ್ ಕಾರ್ಯಕ್ರಮ ನಾವು ಮಾಡ್ತಿದ್ವಿ. ರಾತ್ರಿ ಎಲ್ಲ ದೇವರುಗಳು ಕಟಾರಿ ಇರುತ್ತೆ ರಾತ್ರಿ 11 ಗಂಟೆ.
ಮಂಗಳವಾರ.
ಈ ರಾತ್ರಿ ಕಟಾರಿಗೆ ಸ್ವಲ್ಪ ಬಸವಣ್ಣ ಸರ್ಕಲ್ಗೆ ಅಲ್ಲಿ ಇವು ನಮ್ಮ ಸರ್ಕಾರಿ ಬಸ್ಗಳು ಬರ್ತಾವೆ.
ಗೊತ್ತಿದೆ, ಲಾಸ್ಟ್ ಟೈಮ್ ಮಾಡಿ ನಾವು
ಈಗ ಮತ್ತೆ
ಹೌದು,
ಸ್ವಲ್ಪ
ಮಂಗಳವಾರ ಬುಧವಾರ ಹತ್ತತ್ರ ಬೆಳಗ್ಗೆ ದಫನ ಆಗ್ತದೆ.
ಅದಕ್ಕೆ ಸಂಡೇ
ರವಿವಾರ.
ಶನಿವಾರ 5 ಗಂಟೆಯಿಂದ ಪ್ರಾರಂಭ.
ಶನಿವಾರ ಕಟಲ್ ರಾತ್ರಿ, ರವಿವಾರ ದಫನ್.
ಹಾಂ.
ಈ ವರ್ಷವು 2025 ಮೊಹರಂ ಹಬ್ಬ ಇಂದಿನಿಂದ ಪ್ರಾರಂಭವಾಗ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಪ್ರತಿ ವರ್ಷದಿಂದ ಈ ವರ್ಷವೂ ಕೂಡ ನಾವು ನಗರ ಪೊಲೀಸ್ ಠಾಣೆಯಲ್ಲಿ ಮೊಹರಂ ಹಬ್ಬದ ನಿಮಿತ್ತ ಶಾಂತಿ ಸಭೆಯನ್ನು ನಾವು ಏರ್ಪಡಿಸಲಾಗಿದೆ. ಈ ಒಂದು ಶಾಂತಿ ಸಭೆಗೆ ನಮ್ಮ ಉಪವಿಭಾಗದ ನೆಚ್ಚಿನ PSP ಸಾಹೇಬರಾಗಿರ್ತಕ್ಕಂಥ ಶ್ರೀ SR Patil ಸಾಹೇಬರು ಬಂದಿದ್ದಾರೆ. ಅವರಿಗೆ ನಮ್ಮ ನಗರ ಠಾಣೆ ವತಿಯಿಂದ ಹಾಗೂ ಎಲ್ಲ ಮಸೀದಿಯ ಎಲ್ಲ ಮೊಹರಂ ಪಂಜಾಗಳು ಕುಂದಿರುವ ಎಲ್ಲ ಮಸೀದಿ ವತಿಯಿಂದ ನಾನು ಸ್ವಾಗತ ಬಯಸ್ತೇನೆ. ಅದೇ ರೀತಿ ನಮ್ಮ ಠಾಣೆಯ PS ಆಗಿರ್ತಕ್ಕಂಥ ನಾಗರಾಜ್ ಅವರು ಉಪಸ್ಥಿತರಿದ್ದಾರೆ. ಅವರಿಗೂ ನಮ್ಮ ಠಾಣೆ ವತಿಯಿಂದ ಹಾಗೂ ನಿಮ್ಮೆಲ್ಲರ ಪರವಾಗಿ ಸ್ವಾಗತ. ಅದೇ ರೀತಿ ನಗರದಲ್ಲಿ ಪ್ರತಿಷ್ಠಾಪನೆಗೊಳ್ಳುವ ಎಲ್ಲ ಮೊಹರಂ ಮಸೀದಿಗಳಲ್ಲಿ ಕೂಡುವ ಎಲ್ಲ ಪಂಜಾದ ಎಲ್ಲ ಮಸೀದಿಯ ಪದಾಧಿಕಾರಿಗಳು ತಮ್ಮೆಲ್ಲರಿಗೂ ನಾನು ನಗರ ಪೊಲೀಸ್ ಠಾಣೆಯಿಂದ ನಾನು ಸ್ವಾಗತ ಬಯಸ್ತೇನೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಲಾಖೆಯ ಒಂದು ಶಿಷ್ಟಾಚಾರ ಮತ್ತು ನಿಯಮ ಪ್ರಕಾರ ನಾವು ಶಾಂತಿ ಸಭೆಯನ್ನು ಕರೆದಿದ್ದೇವೆ. ಒಂದು ಖುಷಿಯಿಂದ ಎಂಜಾಯ್ಮೆಂಟ್ ಮಾಡ್ತಕ್ಕಂಥ ಹಬ್ಬ ಅದು. ಏನು ಈ ನಮ್ಮ ಖಲೀಫ್ ಯಾಜಿದರು ನಮ್ಮ ಪ್ರವಾದಿ ಮೊಹಮ್ಮದರ ಮೊಮ್ಮಗ ಇಮಾಮ್ ಹುಸೇನ್ ಅವರು ತ್ಯಾಗವನ್ನು ಮತ್ತೆ ಕೊಟ್ಟಿರ್ತಕ್ಕಂಥ ದಿನ ಇದು. ಅವರನ್ನ ಮೋಸದಿಂದ ಯುದ್ಧದಲ್ಲಿ ಕೊಲೆ ಮಾಡ್ತಾರೆ. ಪ್ರವಾದಿ ಮೊಹಮ್ಮದರ ಮೊಮ್ಮಗನನ್ನ ಅತಿ ಕ್ರೂರವಾಗಿಂದ ಹತ್ಯೆ ಮಾಡ್ತಾರೆ. ಸೊ ಆ ಒಂದು ದಿನನ ನಾವು ಶೋಚನೀಯವಾಗಿ ಆಚರಣೆ ಮಾಡ್ತಕ್ಕಂಥ ಹಬ್ಬ ಇದು. ಅಸುರಾ ದಿನ ಅಂತ ಹೇಳ್ತೀವಿ, 10th ಡೇಗ ಅಸುರಾ ದಿನ ಅಂತ ಹೇಳ್ತೀವಿ ನಾವು. ಆ ದಿನ ಉಪವಾಸ ಇರ್ತಾರೆ ಸುನ್ನಿ ಮುಸ್ಲಿಮ್ಸ್. ಸೊ ನಾವು ಇವೆಲ್ಲ ಈ ಹಬ್ಬದ ಹಿನ್ನೆಲೆ ಎಲ್ಲ ತಿಳ್ಕೊಂಡು, ಬಟ್ ಈ ನಾವು ಏನ್ ಮಾಡ್ತೀವಿ, ಅಲಾಯಿ ಕುಣಿಯುವಾಗ, ಫಕೀರ್ ಓಡಿಸುವಾಗ ಕಂಠಮಠ ಕುಡಿದು ಬರ್ತಾರೆ ಇಲ್ಲಿ ಯುವಕರು ಬಂದು ಮಸೀದಿ ಮುಂದ ಹೆಜ್ಜೆ ಹಾಕ್ತಾರೆ, ಕಾಲು ತುಳಿತಾರೆ. ನಿಮ್ಗೆಲ್ಲ ಗೊತ್ತಿರಬೇಕು, ಒಂದು 5-6 ವರ್ಷದಿಂದ ಈ ಬೆಣಕಲ್ ಗಂಗಾವತಿ ಗ್ರಾಮೀಣ ಬೆಣಕಲ್ ಒಬ್ಬ ಬಿದ್ದು ಸತ್ತೋದ.
ಸಫ್ದರ್ಜಂಗ್ ಹಾಸ್ಪಿಟಲ್ ಕರ್ಕೊಂಡು ಹೋದ್ರು ಅವನಿಗೆ. ಅಲ್ಲಿ ಅವನಿಗೆ ಟ್ರೀಟ್ಮೆಂಟ್ ಆಗಲಿಲ್ಲ, ಸಕ್ಸಸ್ ಆಗಲಿಲ್ಲ. ಕೊನೆಗೆ ಸತ್ತ ಅವನು 15 ದಿನ ಆದಮೇಲೆ. ಯಾವಾಗಾದ್ರೂ ಅಲೈ ಕುಣುವಾಗ ಕೆಂಡದಲ್ಲಿ ಬಿದ್ದಾಗ. ಹಾಗಾಗಿ ನೀವು ಮಸೀದಿ ಇರ್ತಕ್ಕಂಥವ್ರು ನಿಮ್ಮೊಂದು ಕಮಿಟಿ ಇರ್ತದೆ, ನೀವೊಂದು ವಾಲಂಟಿಯರ್ಸ್ ಮಾಡ್ಕೊಳ್ಳಿ. ನಾವು ನಮ್ಮ ಸಿಬ್ಬಂದಿ ಬಂದ್ರೆ ನಾವು ಬರ್ತೀವಿ ಇಂಪಾರ್ಟೆಂಟ್ ಜಾಗದಲ್ಲಿ. ಸೊ ಅಲ್ಲಿ ಮಿಸ್ಕ್ರಿಯೆಂಟ್ಸ್ ಏನಿರ್ತಾರಲ್ಲ, ಹುಡುಗರು ಕುಡಿದು ಬರ್ತಾರಲ್ಲ, ಅವರು ನೀವು ಬಹಳ ಕಟ್ಟುನಿಟ್ಟಾಗಿ ಸೂಚನೆಗಳನ್ನು ನೀಡಬೇಕು. ನಾವು ಇರ್ತೀವಿ, ಯಾವುದೇ ಕಾರಣಕ್ಕೂ ಕುಡಿದು ಬಂದು ಅಲೈ ಕುಣಿಯಂಗಿಲ್ಲ, ಅದನ್ನು ತಾವು ಪಾಲನೆ ಮಾಡಿ. ಮತ್ತೆ ಈಗಾಗಲೇ ಪ್ರತಿ ವರ್ಷದಂತೆ ನಾವು ಬಂದ ನಂತರ ಒಂದು ಅಪರಾಧ ಹಿನ್ನೆಲೆಯನ್ನು ಇಟ್ಟುಕೊಂಡು ವಿರೂಪಾಪುರ ತಾಂಡದಲ್ಲಿ ಈ ವರ್ಷವೂ ನಾವು ಅಲ್ಲಿ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಿದ್ದೀವಿ. ಹಬ್ಬ ಆಚರಣೆ ಮಾಡೋದನ್ನ ನಿಷೇಧಾಜ್ಞೆ ತಾಲೂಕು ದಂಡಾಧಿಕಾರಿಯಿಂದ ನಾವು ಜಾರಿಯನ್ನು ಗೊಳಿಸಿದ್ದೀವಿ. ಅಲ್ಲಿ ಏನಾದರೂ ಮತ್ತೆ ನೀವು ಮುದ್ದೆ ಹಾಕೋದಾಯಿತು, ಮತ್ತೆ ದೇವರು ಕುಣಿಸೋದಾಯಿತು, ಮತ್ತೆ ಓಡಿಸೋದಾಯಿತು, ಅದು ನಿರ್ದಾಕ್ಷಿಣ್ಯ ಕ್ರಮವನ್ನು ಕೈಗೊಳ್ಳಿ. ಸೋಷಿಯಲ್ ಮೀಡಿಯಾದಲ್ಲಿ, ಪೇಪರ್ಗಳಲ್ಲಿ, ಟಿವಿಗಳಲ್ಲಿ ಏನಾದರೂ ಬಂತು ಅಂತಂದರೆ ನಾವು ಒಂದು ಕ್ರಮವನ್ನು ಜರುಗಿಸ್ತೀವಿ. ವೈಲೇಷನ್ ಆಫ್ ಆರ್ಡರ್, ತಹಸೀಲ್ದಾರ್ ಆದೇಶವನ್ನು ಉಲ್ಲಂಘನೆ ಮಾಡೋದಾಗುತ್ತೆ, ಅದನ್ನು ಕ್ರಮ ಜರುಗಿಸ್ತೀವಿ. ಇಷ್ಟು ನಮ್ಮ ಇಲಾಖೆಯಿಂದ ಪ್ರತಿ ವರ್ಷದಂತೆ ಪ್ರತಿಯೊಂದು ಪಂಜಾಗಳಿಗೂ ನಾವು ಸಿಬ್ಬಂದಿಯನ್ನು ಹಾಕ್ತಾ ಬಂದಿದ್ದೀವಿ, ಈ ವರ್ಷನೂ ಹಾಕ್ತೀವಿ. ಅತಿ ಮುಖ್ಯ ಪಂಜಾಗಳಲ್ಲಿ ನಾವು ಬರ್ತೀವಿ. DC ಸಾಹೇಬ್ರು ಕೆಲವೊಂದು ಸಮಯ ಸಿಕ್ಕ ಅವರು ಬರ್ತಾರೆ, PS ಅವರು ಇರ್ತಾರೆ. ಸೊ ತಾವು ಏನಾದರೂ ಹಬ್ಬ ಸಂಬಂಧಪಟ್ಟಾಗ, ಶಾಂತಿ ಸಂಬಂಧಪಟ್ಟಾಗ ಏನಾದರೂ ತಾವು ಮಾತನಾಡಿತ್ತಂದ್ರೆ ಕೊನೆಯದಾಗಿ ಸಾಹೇಬರು ಮಾತಾಡ್ತಾರೆ. ಮಸೀದಿ ಒಯ್ದು ತಮ್ಮ ಕೂಡುವಂಥ ಪಂಜಾಗಳ ಬಗ್ಗೆ ತಾವು ಏನಾದರೂ ಸಮಸ್ಯೆಗಳನ್ನು ಕೇಳಬಹುದು. ವಿಷಯ ನಮ್ದು ಎರಡು ಮೂರು ಸೂಚನೆಗಳನ್ನು ನಾನು ಇಲ್ಲಿ ಮುಕ್ತಾಯ.
ಯಾರು ಮಾತಾಡೋದಿಲ್ಲಲ್ಲ, ಏನ್ ಹೇಳ್ಬೋದಲ್ಲ? ಆಯ್ತು. ಇವತ್ತಿನ ಒಂದು ಈ ಶಾಂತಿ ಸಭೆಗೆ ಆಗಮಿಸ್ತಕ್ಕಂಥ ಎಲ್ಲರಿಗೂ ಇನ್ನೊಮ್ಮೆ ನಾನು ಸ್ವಾಗತವನ್ನು ಕೊಡ್ತೀನಿ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಮೊಹರಂ ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಇದು ಮೊಹರಂ ಮೂರನೇ ಮೊಹರಂ ನಾನು ಇಲ್ಲಿ ನಾನು ಬಂದಾಗ ಇದು ಮೂರನೇ ವರ್ಷ ಇದೆ. ಮೊಹರಂ ಹಬ್ಬ ಬಂದೋಬಸ್ತ್ ಮೂರನೇ ಬಂದೋಬಸ್ತ್ ನಮ್ದು, ಇವ್ರದ್ದು ಎರಡನೇದು. ಮೊಹರಂ ಪ್ರತಿ ವರ್ಷನೂ ಶಾಂತವಾಗಿ ಆಗಿದೆ. 2 ವರ್ಷ ಆಯಿತು, ಇದು ಮೂರನೇ ವರ್ಷ ಶಾಂತವಾಗಿ, ಕಳೆದ ವರ್ಷನೂ ಕೂಡ ಶಾಂತವಾಗಿ ಆಯಿತು. ಸೊ ಆ ವರ್ಷನೂ ಹಿಂದಿನ ವರ್ಷನೂ ಕೂಡ ಶಾಂತವಾಗಿ ಆಯಿತು. ಈ ವರ್ಷನೂ ಕೂಡ ಶಾಂತವಾಗಿ ಆಗ್ತೈತೆ ಅಂತ ನನಗೆ ಭರವಸೆ ಇದೆ. ನಿಮ್ಮೆಲ್ಲ ಸಹಕಾರ ಮತ್ತು ನಮ್ಮದೆಲ್ಲ ಬಂದೋಬಸ್ತು ಸರಿಯಾಗಿ ಮಾಡ್ತೀವಿ, ನಾವು ಸಹಕಾರ ತೊಗೊಂಡು ಮಾಡ್ತೀವಿ. ಅಲ್ಲ, ಕೆಲವೊಂದು ಕಡೆ ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆದರೆ ನೀವು ತಕ್ಷಣ ನಮಗೆ ಇಂಟಿಮೇಷನ್ ಏನಾದರೂ ಸಣ್ಣ ಪುಟ್ಟ ಹಾಕಿರ್ತೋ, ಹಂಗೇನು ಮೇಜರ್ ಆಗಲ್ಲ. ಎಲ್ಲರೂ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಯಾವುದು ಸಮಸ್ಯೆಗಳಾಗಲ್ಲ. ಯಾ ಸಮಸ್ಯೆಗಳಾತಂದ್ರೆ ಅದು ಅಂತಂದ್ರೆ ಕಾಲು ತೊಳೆದ್ರು, ಕೈ ಕೈ ಬಡಿಸಿದ್ರು ಅದು ಅಂತ ಸಮಸ್ಯೆಗಳಾಗ್ತಿರ್ತಾವೆ. ಹಳ್ಳಿಯಾಗ ಭಾಳ ಇಂಥ ಘಟನೆಗಳಾಗುವು. ಸಿಟಿ ಒಳಗೆ ಆ ರೀತಿ ಘಟನೆಗಳಾಗಲ್ಲ.
ಎಲ್ಲರೂ ಕೂಡ ಈ ಎಲ್ಲ ಕಮಿಟಿಯವರು ಬಂದಿರಿ ಇಲ್ಲಿ, 38, 37, 38 ಕಮಿಟಿಯವರು ಅದಿರಿ ಇಲ್ಲಿ, ಪಂಜಾ ಕೂಡ್ಸೋರು. ಏನು ನಮ್ಮ ಇನ್ಸ್ಪೆಕ್ಟರ್ ಹೇಳಿದರು ಅದೇ ರೀತಿ ಎಲ್ಲರೂ ಶಾಂತ ರೀತಿ ಶಾಂತವಾಗಿ ಏನೋ ಹಬ್ಬ ಏನು ಉದ್ದೇಶ ಏನಿದೆ, ಹಬ್ಬ ಆಚರಣೆ ಮಾಡೋ ಉದ್ದೇಶವನ್ನು ತಿಳಿದುಕೊಂಡು ಹಬ್ಬವನ್ನು ಆಚರಣೆ ಮಾಡಿದರೆ ಯಾವುದೇ ಗಲಭೆಗೆ ಆಸ್ಪದ ಇರಂಗಿಲ್ಲ. ತಮ್ಮ ತಮ್ಮ ಏನಾದರೂ ಬೇಳೆ ಬೇಯಿಸ್ಕೊಳಕ್ಕೆ ಮಾಡ್ತಾ ಇರ್ತಾರಲ್ಲ, ಅವಾಗ ಸಮಸ್ಯೆಗಳು ಉದ್ಭವ ಆಗ್ತಾವು. ಅಂಥವುಗಳಿಗೆ ಅವಕಾಶ ಕೊಡಕ್ಕೆ ಹೋಗ್ಬೇಡ್ರಿ. ನೀವು ಕಮಿಟಿಯವರು ಏನು ಪರ್ಟಿಕ್ಯುಲರ್ ನೀವು ಕಮಿಟಿಯವರು ಇದ್ದೀರಿ. ಈ ಕೆಲವು ಕಡೆ ನಾವು ಬ್ಯಾನ್ ಮಾಡಿದ್ದೀವಿ. ಹೋದ ವರ್ಷನೂ 5 ರೂರಲ್ ಗ್ರಾಮೀಣ ಪ್ರದೇಶದಲ್ಲಿ 4-5 ಕಡೆ ನಾವು ಮೊಹರಂ ನಿಷೇಧಾಜ್ಞೆ ಮಾಡಿದ್ದೀವಿ. ಟೌನ್ನಲ್ಲಿ ಒಂದು ಕಡೆ ನಿಷೇಧಾಜ್ಞೆ ಮಾಡಿಸಿದ್ದೀವಿ ನಾವು ತಹಶೀಲ್ದಾರ್ ಅವರಿಂದ ಒಂದು ಆಚರಣೆ ಮಾಡಬಾರ್ದು. ಯಾಕಂದರೆ ಹಿಂದಿನ ಗಲಾಟೆ, ಹಿಂದೇನು ಆಗಿತ್ತು ಗಲಾಟೆ, ಆ ಗಲಾಟೆಯನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಬ್ಯಾನ್ ಮಾಡಿದ್ದೀವಿ. ಈ ವರ್ಷನೂ ಕೂಡ ಅಲ್ಲಿ ಬ್ಯಾನ್ ಆಗಿದೆ. ಯಾಕೆ ನಾವು ನಿಮಗೆ ಅದನ್ನು ಹೇಳ್ತಾ ಇದೀವಿ ಅಂತಂದ್ರೆ, ನೀವು ಹುಷಾರಾಗಿರಿ, ನೀವು ಎಚ್ಚರಿಕೆಯಿಂದ ಇರಿ ಅಂತ ನಾವು ಹೇಳ್ತಾ ಇರೋದು. ಏನಾದರೂ ನಿಮ್ಮ ಪಂಜಾದಲ್ಲಿ ನಿಮ್ಮ ಇದರಲ್ಲಿ ಏನಾದರೂ ಸಮಸ್ಯೆಗಳಾದರೆ ಮುಂದಿನ ವರ್ಷ ನಿಮ್ದು ಬ್ಯಾನ್ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಎಚ್ಚರಿಕೆಯಿಂದ ಇರೋಕೆ ನಿಮ್ಗೆ ಆ ಉದಾಹರಣೆ ಕೊಡ್ತಾ ಇದ್ದೀನಿ ಅಷ್ಟೇ. ಅದಕ್ಕೆ ನೀವೆಲ್ಲ ಜವಾಬ್ದಾರಿಯಾಗಿ ನೀವು ಕಮಿಟಿ ಮಾಡ್ಕೋರಿ. ನಿಮ್ಮ ಕಮಿಟಿ ಇರುತ್ತೆ ನಿಮ್ಮದು ಎಲ್ಲ, ಯಾರ ನೀವು ಕಮಿಟಿಯವರು ಅದೀರಿ, ನೀವು ಹಿರಿಯರು ಅದೀರಿ. ಈ ಹಬ್ಬವನ್ನು ಸರಿಯಾಗಿ ಮ್ಯಾನೇಜ್ ಮಾಡಬೇಕು, ಯುವಕರನ್ನ ಮ್ಯಾನೇಜ್ ಮಾಡಬೇಕು. ಅವರು ಯಾವುದೇ ಸಮಸ್ಯೆ ಆಗ್ಲಾರ್ದಂಗೆ, ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗ್ಲಾರ್ದಂಗೆ ನೀವು ನೋಡ್ಕೋಬೇಕಂತ ಹೇಳಿ ನಾನು ಇಲಾಖೆಯಿಂದ ಸೂಚನೆ ಕೊಡ್ತಾ ಇದ್ದೀನಿ. ನಾವು ಸೂಕ್ತ ಬಂದೋಬಸ್ತು ಕೂಡ ನಾವು ಮಾಡ್ತೀವಿ. ಪ್ರತಿ ವರ್ಷನೂ ಮಾಡ್ತಾ ಇದೀವಿ. ಎಲ್ಲ ಎವ್ರಿ ಇಯರ್ ನಾವು ಬಂದೋಬಸ್ತ್. ಮುನ್ಸಿಪಾಲ್ಟಿಯವ್ರು ಇರ್ಬೋದು, ಎಕ್ಸೈಸ್ ಡಿಪಾರ್ಟ್ಮೆಂಟ್ನವ್ರು ಇರ್ಬೋದು, ಕಂದಾಯ ಇಲಾಖೆಯವ್ರು ಇರ್ಬೋದು, ಜೆಸ್ಕಾಮ್ನವ್ರು ಇರ್ಬೋದು, ಅವರಿಂದ ಏನು ಸಮಸ್ಯೆಗಳು ಇದಾವೋ ಅವುಗಳನ್ನು ಇದು ಮಾಡೋಕ್ಕೆ ವೈರಿಂಗ್ ಸಮಸ್ಯೆ ಇರ್ಬೋದು, ನೀರಿನ ಸಮಸ್ಯೆ ಇರ್ಬೋದು, ಶುಚಿತ್ವ ಸ್ವಚ್ಛತೆಯ ಸಮಸ್ಯೆ ಇರ್ಬೋದು. ಮುನ್ಸಿಪಾಲ್ಟಿ ಇವರು ಬಂದಿದ್ದಾರೆ, ಅವರು ಆಫೀಸರ್ ಬಂದಾರ, ಅವರು ಕೂಡ ಆ ಕ್ರಮ ಕೈಗೊಳ್ತಾರ. ಜೆಸ್ಕಾಮ್ ಇಲಾಖೆಯವರಿಗೆ ನಾವು ಇಂಟಿಮೇಷನ್ ಕೊಡ್ತೀವಿ, ಎಲ್ಲೆಲ್ಲಿ ವೈರ್ಗಳ ಸಮಸ್ಯೆ ಇದೆ ಅವೆಲ್ಲ ನಾವು ಹೇಳ್ತೀವಿ ಅವ್ರಿಗೂ ಕೂಡ ಹೇಳ್ತೀವಿ. ಎಕ್ಸೈಸ್ ಡಿಪಾರ್ಟ್ಮೆಂಟ್ನವ್ರಿಗೂ ಕೂಡ ಹೇಳ್ತೀವಿ, ಈ ಸರಾಯಿ ಬ್ಯಾನ್ ಮಾಡ್ಬೇಕಂತ ಹೇಳಿ ನಾವು ಲೆಟರ್ ಪತ್ರವನ್ನು ಬರಿತೀವಿ. ನಾವೇನು ಮಾಡಬೇಕು, ನಾವು ಕ್ರಮ ಕೈಗೊಳ್ಬೇಕು, ನಾವು ಕೈಗೊಳ್ತೀವಿ. ಈ ವರ್ಷ ಕೂಡ ಏನು ನೀವೊಂದು ಈ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ, ಈಗ ಕಾರ್ಯಕ್ರಮ ಇರುತ್ತೆ ನಿಮ್ಮದು, ಇದು ಶಾಂತವಾಗಿ ನಡೀಲಿ ಅಂತ ಹೇಳ್ತಾ, ಏನೇ ಸಮಸ್ಯೆ ಇದ್ರೂ ನಮ್ಮ ಗಮನಕ್ಕೆ ತರಬೇಕಂತ ನಿಮ್ಗೆ ಇನ್ನೊಂದು ಸರ್ತಿ ಹೇಳ್ತೀನಿ. ನಮ್ಮ ಇನ್ಸ್ಪೆಕ್ಟರ್ ಇರ್ಬೋದು, ನಾವು ಇರ್ಬೋದು, ನಮ್ಮ ಪೊಲೀಸ್ ಸ್ಟೇಷನ್ಗೆ ಯಾರೇ ಇರಲಿ, ನಮ್ಮ ಸಿಬ್ಬಂದಿಗಳೇ, ನಮ್ಮ SB constable ಇರ್ತಾರ, ಅವ್ರಿಗೆ ಯಾರೇ ಇರಲಿ, ನಿಮ್ಗೆ ಯಾರು ಪರಿಚಯ ಇರ್ತಾರ ಅವರು ಜವಾಬ್ದಾರಿಯುತ ಅಧಿಕಾರಿಗಳಿಗೆ ನೀವು ಅವ್ರ ಗಮನಕ್ಕೆ ತಂದ್ರಿ ಅಂದರೆ ಮುಂದೆ ಆಗ್ಬೋದಾದಂಥ ಘಟನೆ, ದೊಡ್ಡ ಘಟನೆಗಳನ್ನು ನಾವು ತಡೆಯಬಹುದಾಗಿರುತ್ತೆ. ಅದಕ್ಕೆ ನೀವು ಅಡ್ವಾನ್ಸ್ ನಮಗೆ ತಿಳಿಸಿದ್ರೆ ನಾವು ಅದನ್ನು ಕ್ರಮ ಕೈಗೊಳ್ತೀವಿ. ಮುಗಿದ ನಂತರ ಕವಡಿ ಪೀರ ಬರುತ್ತೆ. ಆ ಕವಡಿ ಪೀರ ಸಪ್ರೇಟ್ ಆಗಿ ನಾವು ಮತ್ತೆ ಆ ಕವಡಿ ಪೀರ ಯಾರು ಕೂಡಿಸ್ತಾರ ಅವ್ರನ್ನೆಲ್ಲ ಮತ್ತೆ ಮೀಟಿಂಗ್ ಕರೆದು ನಾವು ಅವ್ರಿಗೆ ಏನು ಹೇಳಬೇಕು, ಏನು ಮಾಡಬೇಕು, ನಾವು ಸೂಕ್ತ ತಿಳುವಳಿಕೆಯನ್ನು ನೀಡ್ತೀವಿ ಅಂತ ಹೇಳ್ತಾ, ಈಗ ಅದು ಗಾಂಧಿ ಸರ್ಕಲ್ ಅದು ಹೇಳಿದ್ರಲ್ಲ, ಅದೇ ಅದು ನಿಮ್ದೇನು ಸಮಸ್ಯೆ ಇಲ್ಲ ಅಂದ್ರೆ ಏನು ಓಕೆ, ಅದು ಸಮಸ್ಯೆ ಇಲ್ಲ ಅಂದ್ರೆ ಆಯಿತು. ಕವಡಿ ಪೀರದವ್ರಿಗೆ ನಾವು ಮೀಟಿಂಗ್ ಮಾಡಿದಾಗ ಆ ಬಗ್ಗೆ ಅವರಿಗೆ ಸೂಕ್ತ ಎಚ್ಚರಿಕೆಯನ್ನು ನಾವು ನೀಡ್ತೀವಿ. ಇಷ್ಟು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.